ಯಾವಾಗಲೂ ಕಡೆಯ
ಆಯ್ತು, ಆಮೇಲೆ ನೋಡೋಣ. ಹಾಂ, ಇಲ್ಲ, ಒಂದು ಐದು ನಿಮಿಷ
ಕರೆಕ್ಟ್ ಟೈಮ್ ಓಪನ್ ಮಾಡಿದ್ಯಪ್ಪ.
ಉದ್ಘಾಟಕರು.
ಏ ಇಲ್ಲ ಇಲ್ಲ ಅಣ್ಣ, ಕುಂಭ ಕುಂಭ ಲಗ್ನದಲ್ಲಿ ಮಾಡಿದೀವಿ, ಯಮಗಂಡ ಲಗ್ನ ಇಲ್ಲ.
ಆಯ್ತು ಆಯ್ತು.
ನಾವೆಲ್ಲ ಕರೆಕ್ಟಾಗಿ ಕರೆಕ್ಟ್
ಸರ್, ಈಗ ಮೂರು ಗಂಟೆ ಆಯ್ತಲ್ಲ ಸರ್, ಮೂರು ಗಂಟೆ.
ತಾಳ್ ಪೂಜೆ ಆದಮೇಲೆ ಆದಂಗೆ ಈ ನಾಡಿನ ದಸರಾದ ಶುಭಾಶಯಗಳನ್ನ ಈಗ ಈಗಾಗಲೇ ಶಿವರಾಜ್ ಕುಮಾರು, ನಮ್ಮ ಕೃಷ್ಣ ಬೈರೇಗೌಡರು, ದಿನೇಶ್ ಗುಂಡೂರಾವು, ಶಾಸಕ ಶಾಸಕರಾದಂಥ ರಮೇಶ್ ಬಾಬು ಬಂಡಿ ಸಿದ್ದೇಗೌಡರು, ರವಿ, ದರ್ಶನ್, ನಾನು ಎಲ್ಲರೂ ಕೋರಿದ್ದೀವಿ.
ಪೂಜೆ ಮಾಡೋದು ಪ್ರಾರಂಭ ಆದ್ಮೇಲೆ ಎಲ್ಲ ಆಯ್ತದೆ.
ಮತ್ತೊಮ್ಮೆ ತಮ್ಮ ಮೂಲಕ ಈ ಶ್ರೀರಂಗಪಟ್ಟಣ ಪರಂಪರೆ ದಸರಾ ನಿಮ್ಮೆಲ್ಲರಿಗೂ ಗೊತ್ತಿದೆ, ಮೈಸೂರಿಗಿಂತ ಪ್ರಾರಂಭ ಇಲ್ಲೇ ಆದದ್ದು ಅಂತ. ಹಾಗಾಗಿ ಮಧ್ಯ ನಿಂತೋಗಿದ್ದಂಥ ದಸರಾವನ್ನು ನಮ್ಮ ಸೊ ವಿಜಯಲಕ್ಷ್ಮಿ ಬಂಡಿ ಸಿದ್ದೇಗೌಡರು ಪ್ರಾರಂಭ ಮಾಡಿದರು. ಅವರ ಸುಪುತ್ರ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಸಲ ಕಳೆದ ವರ್ಷಕ್ಕಿಂತ ಕಳೆದ ವರ್ಷ ಒಂದು ಸ್ವಲ್ಪ ಡ್ರಾಟ್ ಇತ್ತು, ಇಷ್ಟೊಂದು ವಿಜೃಂಭಣೆಯಿಂದ ಮಾಡೋಕ್ಕಾಗಿರಲಿಲ್ಲ. ಈ ಸಲ ಒಂದು ಸ್ವಲ್ಪ ಹೆಚ್ಚಿನ ಒಂದು ಆಕರ್ಷಣೀಯವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಹಿನ್ನೆಲೆಯಲ್ಲಿ ನಾಲ್ಕು ದಿವಸ ಮಾಡ್ತಾಯಿದ್ದಾರೆ. ಕಳೆದ ಬಾರಿ ಮೂರು ದಿವಸ ಮಾಡಿದ್ದು. ವಿಶೇಷವಾಗಿ ಇವತ್ತು ಸಾಯಂಕಾಲ ಸ್ಟೇಜ್ ಕಾರ್ಯಕ್ರಮ ಇದೆ. ಇನ್ನು ನಾಲ್ಕು ದಿವಸ ಇದೆಲ್ಲ ಕಂಟಿನ್ಯೂಸ್ ಆಗಿ ಅನೇಕ ಸಾಂಸ್ಕೃತಿಕ ಜನಪದ ಎಲ್ಲ ಮತ್ತು ಸ್ಟಾಲ್ಗಳು ಎಲ್ಲ ವಿಜೃಂಭಣೆಯಿಂದ ಕೆ ಆಗ ಆಹಾರ ಮೇಳ, ದಸರಾ ಮೇಳ ಎಲ್ಲ ನಡೆಯುತ್ತೆ.
ಆಹಾರ ಮೇಳ, ದಸರಾ ಮೇಳ, ಆಹಾರ ಮೇಳ, ರೈತ ರೈತರ ರೈತ
ಎಲ್ಲ
ಮಳೆ ಬರಂಗಿದೆ ನೋಡಿ.
ದಸರಾ ಮೇಳ, ದಸರಾ ಮೇಳ, ದಸರಾ, ರೈತ ದಸರಾ.
ವಿಜೃಂಭಣೆಯಿಂದ ಮಾಡ್ತೀವಪ್ಪ. ಎಲ್ರಿಗೂ, ನಿಮಗೂ ಸೇರಿ ಎಲ್ರಿಗೂ ಶುಭಾಶಯಗಳು.
ತಡ ಆಗಕ್ಕೆ ಕಾರಣ ಏನು ಸರ್?
ಹಾಂ, ಏನು ತಡ?
ತಡ ಆಗಕ್ಕೆ ಕಾರಣ ಏನು? ಅದಕ್ಕೆ ಜಂಬೂ ಸವಾರಿ ಚಾಲನೆ ಕೊಡ್ಲಿಕ್ಕೆ.
ಚಾಲನೆ ಕೊಡ್ಲಿಕ್ಕೆ ಸರ್.
ಏನಿಲ್ಲ ಬಿಡ್ರಪ್ಪ, ಏನಿಲ್ಲ.
ನಾವಿಲ್ಲೇ ಕಾಯ್ತಾ ಇದ್ದೀರ ಸರಿ.
ನೀವು ಕಾಯ್ತಿದ್ರಿ ಸರ್, ಅವ್ರು
ಅಲ್ಲ ಸರ್,
ಆಯ್ತು
ಬರೋದು ತಡ ಆಗಿದೆ ಅನ್ನೋಂಥದ್ದು ಸರ್.
ಅಲ್ಲ ಸರ್, ಈಗ ಅಲ್ಲ, ಮಂಡ್ಯದವ್ರು ಯಾರಾದ್ರೂ ಒಬ್ರನ್ನ ಆಯ್ಕೆ ಮಾಡ್ಬೋದಿತ್ತು.
ಆಯ್ತು ಬಿಡ್ರಪ್ಪ, ಆಯ್ತು, ಎಲ್ಲ ಆಯ್ತು ಆಯ್ತು ಆಯ್ತು. ಮುಂದಿನ ಸಲ ಅದನ್ನು ಮಾಡೋಣ,
ಸರಿ ಸರ್, ಈಗ
ಮುಂದಿನ ಸಲ ಮಾಡೋಣ.
ಅಲ್ಲ ಸರ್, ಸಿನಿಮಾ
ಒಂದ್ ಕಡೆ
ಸರ್, ಇದು ಈ ಬಾರಿ ದಸರಾ ಪ್ರಚಾರ ಕಡಿಮೆ
ನಟರು ಅಂದ್ರೆ ಒಂದ್ ಸ್ವಲ್ಪ
ಆಯ್ತು
ಅನಿಸ್ತದೆ ಸರ್.
ಎಲ್ಲೋ ಇರ್ತಾರೆ ಸರ್, ಹಾಗಾಗಿ
ಆಯ್ತು, ಮುಂದಿನ ಸಲ ಮಾಡೋಣ, ನಿಮ್ಮ ಸಲಹೆ ಆಯ್ತು ಮೇಲೆ.
ಆಡ್
ಸರ್, ಈಗ ಒಂದ್ ಕಡೆ ಸರ್
ಸಲಹೆ ಪಡೆಯೋದೇ ಇಲ್ವಲ್ಲ ಸರ್ ಯಾವುದಕ್ಕೂ.
ಕೊಟ್ಟಿಲ್ಲ ಅಂತಲ್ಲ ಸರ್, ಪ್ರಚಾರನೇ ಕಡಿಮೆ, ಆಡ್ಗಿಂತ ಇದು ಹೆಚ್ಚಾಗಿ.
ಸರ್ ಒಂದ್ ಕಡೆ ಸರ್ ದಸರಾ ಸಂಭ್ರಮದಲ್ಲಿ ಸರ್, ಒಂದ್ ಕಡೆ ಸಿದ್ದರಾಮಯ್ಯ ಅವರ ಪರವಾಗಿ ವಿರೋಧ ಪಕ್ಷದ ಶಾಸಕರುಗಳು ಮಾತಾಡ್ತಿದ್ದಾರೆ, ಕೆಲವೊಂದಿಷ್ಟು ವಿರೋಧ ಪಕ್ಷದ ಶಾಸಕರು ರಾಜೀನಾಮೆ ಕೂಡ ಒತ್ತಾಯನ ಮಾಡ್ತಾ ಇರುವಂತದ್ದು.
ಹಾಂ, ಈಗ ನಾವು ನೂರ ಮೂವತ್ತಾರು ಜನ ಅವ್ರ ಜೊತೆ ನಿಂತಿದ್ದೀವಿ, ಹೈಕಮಾಂಡ್ ನಿಂತಿದೆ, ಮಂತ್ರಿಮಂಡಲ ನಿಂತಿದೆ ಅಂದಾಗ ನಿಮಗೂ ಆಶ್ಚರ್ಯ ಆಯ್ತಿತ್ತು, ಮಾ ಸಹಜವಾಗಿ ಕಾಂಗ್ರೆಸ್ ಪಕ್ಷ ಅವ್ರ ಜೊತೆ ಇರೋದು ಅಂತ. ಈಗ ವಿರೋಧ ಪಕ್ಷದವರುವೆ, ಅದು ಭಾಳ ಮಹಾನ್ ನಾಯಕರು, ನಮ್ಮ ಕೋರ್ ಕಮಿಟಿ ಅಧ್ಯಕ್ಷರೇ ನೆನ್ನೆ ಹೇಳ್ಬಿಟ್ರು, ಸೊ ರಾಜೀನಾಮೆ ಏನು ಸುಮ್ಮ ಸುಮ್ಮನೆ ಕೇಳೋಕ್ಕಾಗ್ತದ, ಇವ್ರು ರಾಜೀನಾಮೆ ಕೊಟ್ಟಾರ ಅಂತ. ಈಗಲಾರು ಕುಮಾರಸ್ವಾಮಿಗೆ ಮತ್ತು ಅಶೋಕ್ಗೆ ನಮ್ಮ ವಿಜಯೇಂದ್ರಂಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಈಗ ಕೇಸು ಎಫ್ ಐ ಆರು ಯಾರ್ಯಾರ ಮೇಲೆ ಇದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಸಿದ್ದರಾಮಯ್ಯನವ್ರದ್ದು ಇಂಡೈರೆಕ್ಟಾಗಿ ಇಂಪ್ಲೂಯೆನ್ಸ್ ಇದೆ ಅಂತೇಳಿ ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನೇರವಾಗಿ ಅದ್ರ ಹೊಣೆ ಹೊರ್ತಾ ಇರ್ತಕ್ಕಂಥ ಕುಮಾರಸ್ವಾಮಿಯವರವರೇ, ಅಶೋಕ್ ಅವರೇ, ವಿಜೇಂದ್ರ ಅವರೇ, ಇನ್ನೂ ಅನೇಕರು ಬಿ ಜೆ ಪಿನಲ್ಲಿ ಕಾ ಜೆ ಡಿ ಎಸ್ನಲ್ಲಿ ಇದ್ದಾರೆ. ಸೊ ಅವ್ರು ಯಾರೂ ಸಹ ಈ ವಿಚಾರಕ್ಕೆ ಅಂಟ್ಕೊಳ್ಳಲ್ಲ, ಸಿದ್ದರಾಮಯ್ಯನವ್ರು ಮಾತ್ರ ಇದು ಕಂಟ್ಕೊಳ್ಳುತ್ತೆ ಅಂತ ಅಂದರೆ ಅದಕ್ಕೋಸ್ಕರ ವಿರೋಧ ಪಕ್ಷದವ್ರು ಯಾರು ಹೇಳೋರಲ್ಲ. ಈಗಲಾರು ಅವ್ರ ಪಕ್ಷದ ನಾಯಕರುಗಳು ಸೊ ಇದೆಲ್ಲ ಒಳ್ಳೇದಲ್ಲ ಅಂತ ಹೇಳಿ ತೀರ್ಮಾನಕ್ಕೆ ಬರಲಿ ಬಿಡಿ.
ಸರ್, ದಸರಾ ವೇದಿಕೆ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವರು ಹೇಳ್ತಾರೆ, ನನಗೆ ಇನ್ನೊಂದು ವರ್ಷಕ್ಕೆ ಸಹಕಾರ ಕೊಡಿ ಅಂತ ಹೇಳ್ತಾರೆ.
ಮುಂದಿನ ವರ್ಷ ಮಾಡ್ಬೇಕಲ್ಲ ಅದಕ್ಕೆ.
ಮುಂದಿನ ವರ್ಷ ಇದೇ ಥರ ಮಹಾತಾಯಿಗೆ ಪೂಜೆ ಮಾಡೋ ಭಾಗ್ಯ ಕೊಡವ ಅಂತ ಕೇಳಿದ್ದಾರೆ.
ಅಂದ್ರೆ ಏನಾರ ಅಲ್ಲ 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 ಸಿಎಂ
ಒಂದು ವರ್ಷ ಅಂತ ಅಲ್ಲ ಅದರ ಅರ್ಥ, ಒಂದು ವರ್ಷ ಅಂತ ಅಲ್ಲ, ಅಲ್ಲಿಗಂಟ ಎಲ್ಲವೂ ಸಹ ನಿರ್ವಿಘ್ನದಿಂದ ನಡೀಲಿ ಅನ್ನೋದನ್ನು ಕೇಳ್ಕೊಳ್ಳಿ. ಯಾರಾದರೂ ಈಗ
ಏನಾದ್ರು ಒಪ್ಪಂದ ಆಗಿತ್ತಾ ಅಂತ ಸರ್?
ಅಲ್ಲ ಒಪ್ಪಂದದ ಅಲ್ಲ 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 ಅಲ್ಲ, ಆ ಮಾತಿನ ಅರ್ಥ ಅದನ್ನ ಸರ್ ಅಂತೇಳಿ.
ಯಾರಾದರೂ ಗುರು, ಈಗ ನಾವು ಗಣಪತಿ ಮುಂದೆ ಹೋದಾಗ ಇವ ನಾವು ಈಗ ಇವ ಆರೋಗ್ಯ ಕೊಡಪ್ಪ ಅಂತೀವಿ, ಚೆನ್ನಾಗಿಡಪ್ಪ ಅಂತೀವಿ, ಎಲ್ಲವೂ ಸುರಕ್ಷೆ ಪ್ರತಿ ವರ್ಷ ನಡ್ಕೊಂಡು ಹೋಗ್ಲಿ ಅಂತೀವಿ. ಹಂಗೆ ಕೇಳಿದ್ದಾರೆ ಅಷ್ಟೆ, ಏನಿಲ್ಲ.
ಹಾಗಿದ್ರೆ ಇವ ಒಂದು ವರ್ಷ ಸಮಸ್ಯೆನ ಬಗೆಹರಿಸಿ ಅಂತ ಸರ್.
ಅವ್ರು ಹೇಳಿದಾರಲ್ಲಪ್ಪ, ನಾನು ಇರ್ತೀನಿ, ಮುಂದುವರಿತೀನಿ ಅಂತ. ನಮ್ಮಲ್ಲಿ ಅದು ಯಾವುದು ಇವತ್ತಿನ ಸಂದರ್ಭದಲ್ಲಿ ಚರ್ಚೆ ಇಲ್ಲ. ಸೊ ಬಂದಾಗ ನಿಮಗೂ ಗೊತ್ತಾಗದೆ ಇರೋಕ್ಕಿಲ್ಲ. ಈಗ ಸದ್ಯಕ್ಕೆ ಯಾವುದೂ ಇಲ್ಲ ಬಿಡಿ
ಸರ್. ಆರು ವರ್ಷ ಕೇಳ್ತಾರೆ, ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ರೆ ನಾನು ರಾಜೀನಾಮೆ ಕೊಡ್ತೇನೆ.
ಸರ್. ಫಸ್ಟ್ ಕೂಡ ಕೇಳ್ರಿ, ಅವ್ರದ್ದು ಇವ್ರಿಗೆ ಇವ್ರ ಕೇಸ್ಗೂ ಅವ್ರ ಕೇಸ್ಗೂ ಕಂಪ್ಯಾರಿಸನ್ ಮಾಡೋಂಗಿಲ್ಲ. ಅದರಿಂದ ಅವ್ರು ಕೊಡಲಿ, ವಿರೋಧ ಪಕ್ಷದ ನಾಯಕತ್ವಕ್ಕೆ ರಾಜೀನಾಮೆ ಕೊಡಲಿ. ಆಮೇಲೆ ಕಾನೂನು ಆ ಥರ ಇದ್ದಾಗ ನಮ್ಮ ಪಕ್ಷ ನಾವು ತೀರ್ಮಾನ ತಗೊಳತ್ತೆ.
ಅವ್ರು ರಾಜೀನಾಮೆ ಕೊಟ್ರೆ ಕೊಡ್ತಾರೆ ಸರ್ ಸಿದ್ದರಾಮಯ್ಯ?
ಫಸ್ಟ್ ಅವ್ರು ಕೊಡೋಕೆ ಹೇಳ್ರಿ, ಅದಕ್ಕೂ ಇದಕ್ಕೂ ಯಾಕೆ ಕಂಪ್ಯಾರಿಸನು? ಹಾಂ, ಅಶೋಕ್ ವಿಚಾರ ಏನಿದೆ ಅಂತೇಳಿ ಮುಂದಿನ ದಿನದಲ್ಲಿ ಗೊತ್ತಾಗುತ್ತೆ ಬಿಡ್ರಿ.
ಸರ್, ಈಗ ನಿಮ್ಮ ಸ್ನೇಹಿತರ ವಿರುದ್ಧ ಸರ್ ಎಫ್ I R ಆಗಿರುವಂಥದ್ದು, ಎ ಟು ಆಗಿದ್ದಾರೆ, ಕೆಲವೊಂದಿಷ್ಟು ಡಿಮ್ಯಾಂಡ್ಸ್ಗಳನ್ನ ಮಾಡಿದ್ರು ಅನ್ನೋಂಥದ್ದು ಕೂಡ ಇದು ಮಾಡ್ತಾ ಇದ್ದಾರೆ ಜೆ ತಾತ ಅವರು ಸರ್.
ಈಗ ಅವ್ರದ್ದೇ ಪಕ್ಷದ ಒಬ್ಬ ಉಪಾಧ್ಯಕ್ಷ ಅಂತ ಏನೋ ಅಂತಿದ್ರು, ಅವರು ಫೋಟೋ ಎಲ್ಲ ರಿಲೀಸ್ ಮಾಡೋರು. ದೇವೇಗೌಡರ ಜೊತೆ ಇದ್ದದ್ದು, ಕುಮಾರಸ್ವಾಮಿ ಜೊತೆ ಇದ್ದದ್ದು, ಇಲ್ಲಿಯ ಮುಖಂಡರುಗಳ ಜೊತೆ ಇದ್ದದ್ದು, ಚನ್ನಪಟ್ಟಣದಲ್ಲಿ ನಾನು ಸಹ ನನ್ನ ಅಕೌಂಟಿಂದನೇ ಹೋಗಿದೆ, ಅದು ಏನೇನೋ ಹೇಳಿದ್ದಾರೆ. ಅದನ್ನೆಲ್ಲ ನಮಗೇನು ಅದು ಗೊತ್ತಿಲ್ಲದೆ ಇರೋದು ಮಾತಾಡೋ ಸೂಕ್ತ ಅಲ್ಲ. ಈಗ ಅವ್ರ ಪಕ್ಷದ ಉಪಾಧ್ಯಕ್ಷರೇ, ಅವ್ರ ಪಕ್ಷದ ಕಾರ್ಯಕರ್ತರೇ, ಸೊ ಅವರನ್ನು ನನ್ನಿಂದ ಇಷ್ಟೆಲ್ಲ ಡಿಮ್ಯಾಂಡ್ ಮಾಡಿದ್ದಾರೆ ಅಥವಾ ನಾನು ಇವ್ರ ಜೊತೆ ಸರ್ವಿಸ್ ಕೊಟ್ಟಿದ್ದೀನಿ ಅಂತ ಹೇಳಿದಾಗ ಇವ್ರು ಅವ್ರನ್ನ ಟೀಕೆ ಮಾಡಿದ್ದಾರೆ, ಅವ್ರು ಇವ್ರನ್ನ ಟೀಕೆ ಮಾಡಿದ್ದಾರೆ ಅಂದರೆ ಕಾನೂನು ರೀತಿ ಎಫ್ ಐ ಆರ್ ಆಗಿದೆ, ಮುಂದೆ ಏನಾಗುತ್ತೆ ತನಿಖೆ ಆಗುತ್ತೆ, ಅದು ಇಡಿಗೆ ಹೋಗ್ಬೇಕಾಗುತ್ತೆ ಅಂತ ಕಾಣುತ್ತೆ. ಈ ಫೈನಾನ್ಷಿಯಲ್ ಇಂಪ್ಲಿಕೇಶನ್ ಇರೋದ್ರಿಂದ ಬಹುಶಃ ಇಡಿಗೆ ಹೋಗ್ಬೇಕಾಗುತ್ತೆ ಅಂತ ಕಾಣುತ್ತೆ. ನೋಡೋಣ ಯಾವ ರೀತಿ ಬರುತ್ತೆ.
ಆ ಡಿಮ್ಯಾಂಡ್ ಸತ್ಯ ಅನ್ಸುತ್ತಾ ಸರ್?
ನನಗೆ ಅದು ಗೊತ್ತಿಲ್ಲದಲ್ಲೇ ಮಾತನಾಡ್ತಕ್ಕ ನಾನು ಕುಮಾರ್ ಕುಮಾರಸ್ವಾಮಿಯವರಲ್ಲ, ನಾನು ಏನಾದರೂ
ಹಳೆ ಸ್ನೇಹಿತರಲ್ವಾ ಸರ್?
ಅಲ್ಲ ಸರ್, ಹಿಂದೆ ಸ್ನೇಹಿತರು ಹಿಂದೆ ಎಲ್ಲ ಒಟ್ಟಿಗೆ
ಸರಿ ಮಾತಾಡೋಣ ಅನ್ನೋಕ್ಕೆ. ಸೊ ನನಗೆ ಗೊತ್ತಿರೋ ಅಷ್ಟು ಅಷ್ಟೇ ಹೇಳಕ್ಕೆ ಸಾಧ್ಯ.
ಅಲ್ಲ, ಕೆಲವೊಂದೆಲ್ಲ ಹಳೆ ಸ್ನೇಹಿತರಾಗಿ ಹೇಳ್ತಿದ್ರಿ ಸರ್, ಅದಕ್ಕೋಸ್ಕರ ಸರ್.
ಹಿಂದೆ ಏನಾದ್ರು ಮಾಡಿ ಈ ತರ ಡಿಮ್ಯಾಂಡ್ ಇಟ್ಟಿದ್ರ ಹಿಂದೆ ಅಂತ?
ನಂದು ನಮ್ಮ ರವಿಯನ್ನ ಹೇಳ್ಬೇಕು, ಹೇಳ್ತಾರೆ ನಾಳೆ ಯಾವಾಗಾರ. ಸರಿ, ಕುಮಾರಸ್ವಾಮಿಯವ್ರ ಕತೆ ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ, ಬೇಡ. ಸೊ ಬಸ್
ಇದೇನು ಹೊಸ್ತೇನಲ್ಲ ಅಂತಾನ ಸರ್ ಹಾಗಾದ್ರೆ?
ಅಲ್ಲ, ನಿಮ್ಮ ಹಳೆ ಸ್ನೇಹಿತರ ಕತೆ
ಹೌದೌದು,
ಸರ್
ಕೇಳಕ್ಕೇನೆ ಸರ್ ಕೇಳ್ ನಿಮ್ಮ ಹಳೆ ಸ್ನೇಹಿತರ ಕತೆ ಹೇಳಿ ಅಂತಾನೆ ಸರ್.
ಆ ಬೇಡ ಬೇಡ ಬಿಡಿ. ಕುಮಾರಸ್ವಾಮಿಯವ್ರಿಗೆ ಈಗಲೂ ಕಾಲ ಮಿಂಚಿಲ್ಲ. ಕೊಟ್ಟಿರೋ ಜವಾಬ್ದಾರಿನ ನಮ್ಮ ಡಿ ಕೆ ಅವ್ರು ಹೇಳ್ದಂಗೆ ನಿರ್ವಹಿಸ್ಲಿ.
ಸರ್ ಹೇಳಿ ಸರ್.
ಕೊಟ್ಟಿರೋ ಜವಾಬ್ದಾರಿ ಏನಿದೆ ಅದನ್ನು ರಾಜ್ಯಕ್ಕೂ ಒಳ್ಳೇದು ಮಾಡಲಿ, ರಾಷ್ಟ್ರಕ್ಕೂ ಒಳ್ಳೇದು ಮಾಡಲಿ.
ಎಲ್ಲ ಎಲ್ಲಿದ್ದೀರಾ? ಹಾಂ, ಬಂದೆ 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 ಸರ್.
ಇದೆಲ್ಲ ಈ ಉಡಾಪೆ ಮಾತುಗಳನ್ನ ಬಿಡಲಿ ಅಷ್ಟೆ.
ಏ, ಆಚೆ ಅವರೇ ಹೋಗಿ ಹೋಗೋಣ.
Thank you.
ಹೋಗೋಣ.